ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ, ಎಲ್ಲ ಕಲಾವಿದರು ನೋಡಲೇಬೇಕಾದಂಥ ಮಾಹಿತಿ ಇದು. ಹಂಪಿ ಉತ್ಸವದಲ್ಲಿ ಭಾಗವಹಿಸುವಂತಹ ಕಲಾವಿದರಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಫೆಬ್ರವರಿ ಇಪ್ಪತ್ತರ ನಂತರ ಮೂರು ದಿನಗಳ ಕಾಲ ಹಂಪಿಯಲ್ಲಿ ಹಂಪಿ ಉತ್ಸವವನ್ನು ಏರ್ಪಡಿಸಲಾಗಿದೆ. ಈಗಾಗಲೇ ಸರ್ಕಾರದಿಂದ ಮಾನ್ಯತೆ ಕೂಡ, ಒಪ್ಪಿಗೆ ಕೂಡ ಸಿಕ್ಕಿದೆ. ಇಡೀ ಕರ್ನಾಟಕದಲ್ಲಿ ತುಂಬ ವಿಜೃಂಭಣೆಯಿಂದ ಜರುಗುವಂತಹ, ಅದು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುವಂತಹ ಹಂಪಿ ಉತ್ಸವ ಈ ಸಾರಿಯ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ನಂತರ ದಿನಾಂಕ ನಿರ್ಣಯಿಸಲಾಗಿದೆ. ಈ ಉತ್ಸವದಲ್ಲಿ ಹಲವಾರು ಕಲಾವಿದರಿಗೆ ಭಾಗವಹಿಸಲು ಅವಕಾಶವನ್ನು ಮೊದಲಿಂದಲೂ ಕೊಡ್ತಾ ಬಂದಿದೆ. ಈಗ ಕೂಡ ಅಂಥವರಿಗೆ ಅವಕಾಶ ಕಲ್ಪಿಸುವುದಕ್ಕೆ ಕಲಾವಿದರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ವಿಶ್ವವಿಖ್ಯಾತ ಎರಡು ಸಾವಿರದ ಇಪ್ಪತ್ತೈದರ ಹಂಪಿ ಉತ್ಸವದಲ್ಲಿ ಸಾಂಸ್ಕೃತಿಕ ಮತ್ತು ಮೆರವಣಿಗೆ ಕಾರ್ಯಕ್ರಮವನ್ನು ನೀಡಲು ಆಸಕ್ತಿ ಇರುವಂಥ ಕಲಾವಿದರಿಂದ ಅರ್ಜಿಯನ್ನು ಕರೆಯಲಾಗಿದೆ ಎಂದು ಈ ಮಾಹಿತಿಯನ್ನು ಜಿಲ್ಲಾಧಿಕಾರಿ ಎಂ ಎಸ್ ದಿವಾಕರ್ ಅವರು ತಿಳಿಸಿದ್ದಾರೆ. ನಿಗದಿತ ಹಂಪಿ ಉತ್ಸವಕ್ಕೆ ಮೆರುಗು ಹೆಚ್ಚಿಸಲು ಸಾಂಸ್ಕೃತಿಕ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಚ್ಛಿಸಿರುವಂತಹ ಆಸಕ್ತಿ ಕಲಾವಿದರು ಜನವರಿ ಮೂವತ್ತರ ಒಳಗಾಗಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆಸಕ್ತ ಕಲಾವಿದರು ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ವಿಜಯನಗರ ಜಿಲ್ಲೆ ಕಚೇರಿ, ಈ ವಿಳಾಸಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿ ಕಲಾವಿದರು ಸರ್ಕಾರಿ ಮತ್ತು ಸರ್ ಅರೆ ಸರ್ಕಾರಿ ಅನುದಾನಿತ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಲಾವಿದರು ಸಕ್ಷಮ ಪ್ರಾಧಿಕಾರದ ಅನುಮತಿ ಪಡೆದು ಕಡ್ಡಾಯವಾಗಿ ಅನುಮತಿ ಪತ್ರದೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕೆಂಬ ಮಾಹಿತಿಯನ್ನು ಇಲ್ಲಿ ತಿಳಿಸಿರುತ್ತಾರೆ. ಯಾರೆಲ್ಲ ಕಲಾವಿದರಿಗೆ ಆಸಕ್ತಿ ಇದೆ, ಹಂಪಿ ಉತ್ಸವದಲ್ಲಿ ನಾವು ಒಂದು ಕಾರ್ಯಕ್ರಮ ಕೊಡಬೇಕು ಎಂಬ ಆಸಕ್ತಿ ಇರುವಂಥ ಕಲಾವಿದರು, ಸಾಂಸ್ಕೃತಿಕ ಕಲಾ ತಂಡಗಳಿರ್ಬೋದು, ವೈಯಕ್ತಿಕ ನೃತ್ಯ, ಈ ಥರದ ವಿಶೇಷ ಹಾಡುಗಾರಿಕೆ, ಈ ಥರದ ಕಲಾವಿದರಿಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಇದೊಂದು ದೊಡ್ಡ ವೇದಿಕೆ. ಈ ವೇದಿಕೆಯನ್ನು ಎಲ್ಲ ಕಲಾವಿದರು ಸದುಪಯೋಗ ಪಡಿಸಿಕೊಳ್ಳಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಹೆಚ್ಚು ಕಲಾವಿದರು ನಮ್ಮ ಹಂಪಿ ಉತ್ಸವದ ವೇದಿಕೆಯಲ್ಲಿ ಭಾಗವಹಿಸಲಿ. ಆ ಉದ್ದೇಶಕ್ಕಾಗಿಯೇ ಈ ಮಾಹಿತಿಯನ್ನು ಎಲ್ಲ ಕಲಾವಿದರಿಗೆ ಹಂಚಿಕೊಳ್ತಾ ಇದ್ವಿ. ಇದೊಂದು ಉಪಯುಕ್ತ ಮಾಹಿತಿ ಅಂತ ಹೇಳ್ಬೋದು. ಕೇವಲ ಅದು ಸ್ಥಳೀಯ ಅವರಿಗೆ ಮತ್ತು ಅಲ್ಲದೆ ಬೇರೆ ಅವರಿಗೆಲ್ಲರಿಗೂ ಕೂಡ ಅಲ್ಲಿ ಅವಕಾಶ ಕಲ್ಪಿಸೋಕ್ಕೆ ಅವಕಾಶ ಸಿಗಲಿ ಅನ್ನೋ ಮಾಹಿತಿಯೊಂದಿಗೆ ಈ ಮಾಹಿತಿಯನ್ನು ಹಂಚ್ಕೊಂಡಿದ್ದೀವಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡುವ ಮುಖಾಂತರ ಕಲಾವಿದರಿಗೆ ಒಂದು ನಾವೆಲ್ಲ ಸಹಕಾರನ ನೀಡೋಣ, ಕಲಾವಿದರನ್ನ ಬೆಳೆಸೋಣ. ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ, ಈ ಥರದ ಅವಕಾಶಗಳನ್ನು ಕಲ್ಪಿಸಿಕೊಡೋ ಮುಖಾಂತರ. ಮತ್ತೆ ಇಂಥ ಮಾಹಿತಿಯೊಂದಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.